ಏನು ರಾಯರ ದರ್ಶನಕ್ಕೆ ಬಂದಿಯಾ?
ಯಾರ ಇರು?
ಯಾವ ರಾಯರು? <laughs> ಏನಯ್ಯ ನೀನು ಮಂತ್ರಾಲಯಕ್ಕೆ ಬಂದು ಯಾವ ರಾಯರು ಅಂತ ಕೇಳ್ತಾ ಇದೆಯಲ್ಲ? ಗುರು ಸಾರ್ವಭೌಮರು, ರಾಘವೇಂದ್ರ ಪ್ರಭುಗಳು.
ಹಾಯ್ ಎಲ್ಲರಿಗೂ ನಮಸ್ಕಾರ. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ mantralaya ರಾಘಪ್ಪ ಎಂಬ ನಾಣ್ಣುಡಿಯಂತೆ ಕಲ್ಪವೃಕ್ಷವಾಗಿ ಕಾಮಧೇನುವಾಗಿ ಅನುಗ್ರಹಿಸುವ ಗುರುರಾಯರ 353ನೇ ಮಧ್ಯಾರಾಧನೆ ಮಹೋತ್ಸವಕ್ಕೆ ಹೋಗಿದೆ. ಈ ಶುಭ ದಿನ ತುಂಬ ವಿಶೇಷ. ಯಾಕಪ್ಪ ಅಂತಂದರೆ ಗುರುರಾಯರು ಬೃಂದಾವನ ಪ್ರವೇಶಿಸಿ ಇಂದಿಗೆ ಸುಮಾರು 353 ವರ್ಷಗಳಾದವು. ಈ ಆರಾಧನೆ ಪ್ರಯುಕ್ತ ದ್ವೀಪಾಲಂಕಾರಗಳಿಂದ ಶೃಂಗಾರಗೊಂಡ mantralaya ಸ್ವರ್ಗದಂತೆ ಜಗಮಗಿಸುತ್ತಿತ್ತು.
ತುಂಗಾ ತೀರದಿ ನಿಂತ ಸುಯತಿ ವರನ್ಯಾರೇ ಪೇಳಮ್ಮಯ್ಯ. ಸಂಗೀತ ಪ್ರಿಯ ಮಂಗಳ ಸುಗುಣಿತ, ಸಂಗೀತ ಪ್ರಿಯ ಮಂಗಳ ಸುಗುಣಿತ ರಂಗ ಮುನಿಕುಲೋ ತುಂಗಾ ಪೆಳಮ್ಮ. ತುಂಗಾ ತೀರದಿ ನಿಂತ ಸುಯತಿ ವರನ್ಯಾರೇ ಪೇಳಮ್ಮಯ್ಯ. ಚಲ್ವ ಸುಮುಖ ಪಣಿಯಲ್ಲಿ ತಿಲಕ ನಾಮಗಳು ಪೇಳಮ್ಮಯ್ಯ. ಜಲಜಮಣಿಯು ಕೊರಳೊಳು ತುಳಸಿ ಮಾಲೆಗಳು ಪೇಳಮ್ಮಯ್ಯ. ಸುಲಲಿತ ಕಮಂಡಲ ದಂಡವನ್ನೇ ಧರಿಸಿಹನೇ ಪೇಳಮ್ಮಯ್ಯ. ಕುಲ ಹಿರಣ್ಯಕನಲ್ಲಿ ಜನಿಸಿದ, ಕುಲ ಹಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನಿಲ್ಲಿಹನಮ್ಮ. ತುಂಗಾ ತೀರದಿ ನಿಂತ ಸುಯತಿ ವರನ್ಯಾರೇ ಪೇಳಮ್ಮಯ್ಯ.
ಈ ವರ್ಷ ಲಕ್ಷಾಂತರ ಗುರು ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳು ಮಳೆಯನ್ನು ಲೆಕ್ಕಿಸದೆ ಗುರು ಸಾರ್ವಭೌಮರ ದರ್ಶನ ಪಡೆದು ಆರಾಧನೆ ಕಣ್ತುಂಬಿಕೊಂಡರು. ಗರ್ಭಗುಡಿಯ ಮಧ್ಯದ ಮಹಾದ್ವಾರದಲ್ಲಿ ಭಕ್ತಾದಿಗಳಿಗೆ ಸ್ಕ್ರೀನಿಂಗ್ ವ್ಯವಸ್ಥೆ ಮಾಡಿದ್ರು. ಯಥಾ ರೀತಿ ದಾಸೋಹದಲ್ಲಿ ಸಹ ಅನ್ನ ಸಂತರ್ಪಣೆ ಇತ್ತು. ಭಕ್ತಾದಿಗಳ ಮನೋರಂಜನೆಗಾಗಿ ಭರತನಾಟ್ಯ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. ಮೊದಲನೇ ಬಾರಿಗೆ ಮೈಸೂರು ಮಹಾರಾಜ ಹಾಗೂ ಸಂಸದರು ಆದಂತಹ ಯದುವೀರ್ ಒಡೆಯರು ಮಂತ್ರಾಲಯದ ರಾಯರ ಸನ್ನಿಧಿಗೆ ಆಗಮಿಸಿದರು. ಅವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ನಂತರ ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಆರಾಧನೆಗೆ ಚಾಲನೆಯನ್ನು ನೀಡಿದರು.
ಇಂಥ ಗುರುಗಳ ಕಾಣೆನ ಭೂತಳದೊಳಗಿಂಥ ಯತಿಗಳ ಕಾಣೆನ. ಇಂಥ ಗುರುಗಳ ಕಾಣೆನ ಭೂತಳದೊಳಗಿಂಥ ಯತಿಗಳ ಕಾಣೆನ.
ನೋಡಲು
ಚಂದ ಅಲ್ಲ.
ರಥೋತ್ಸವ ಆರಂಭದ ನಂತರ ವರುಣದೇವರ ಆಗಮನ. ಆದರೂ ನಮ್ಮ ಜನ ತಲೆ ಕೆಡಿಸ್ಕೊಡ್ತಾರ? ನೋ, don't care ಅಂತೇಳಿ ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ರಥೋತ್ಸವದ ನಂತರ ಮಂಗಳಾರತಿ ಮಾಡಿ ಆರಾಧನೆಗೆ ತೆರೆ ಎಳೆದರು. ಯಾರು ಈ ಸರಿ ಆರಾಧನೆ ಮಿಸ್ ಮಾಡ್ಕೊಂಡಿದ್ರೆ ಖಂಡಿತ ಮುಂದಿನ ಸಲ ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಲೇಬೇಡ್ರಪ್ಪೋ.